Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಏನು ಪರೀಕ್ಷೆಯನ್ನು ಬರೆದು ಬಂದಿದ್ದೀರೋ ವಿಜ್ಞಾನ ಒಂದು ಪೂರ್ವ ಸಿದ್ಧತಾ ಪರ ಪರೀಕ್ಷೆಯನ್ನು, ಅದಕ್ಕೆ ಕೀ ಉತ್ತರಗಳನ್ನು ಇಲ್ಲಿ ನೀಡ್ತಾ ಇದ್ದೀನಿ. ಸೊ ಈ ಕೀ ಉತ್ತರಗಳನ್ನು ನೋಡಿಕೊಂಡು ನೀವು ಬರೆದಿರ್ತಕ್ಕಂತಹ ಉತ್ತರ ಸರಿ ಇದೆಯಾ ಅಂತ ನೋಡ್ಕೊಳ್ರಿ ಸ್ಟೂಡೆಂಟ್ಸ್. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕೀ ಉತ್ತರಗಳು ಹೇಗಿದೆ ಅಂತ ಹೇಳ್ತಾ. ಮೊದಲಿಗೆ ಇದು ನೀವು ಇವತ್ತು ಅಟೆಂಡ್ ಮಾಡಿ ಬಂದಿರತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೀ ಉತ್ತರಗಳು ಹೇಗಿದೆ ಅಂತ ನಾನೀಗ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ನೀವು ಬರೆದಿರ್ತಕ್ಕಂತಹ ಎರಡು ಗಂಟೆಯಿಂದ ಐದು ಹದಿನೈದರವರೆಗೆ ಏನು ಪ್ರಶ್ನೆಗಳನ್ನು ಬರೆದಿದ್ರೋ ಅದಕ್ಕೆ ಕೀ ಉತ್ತರಗಳನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲಿಗೆ ಭೌತವಿಜ್ಞಾನ ಭಾಗ ಎನಲ್ಲಿ ನೋಡಿದಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರ ಕೊಟ್ಟಿದೆ. ಒಂದು ಉತ್ತರವನ್ನು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದೆ. ಬಿಳಿ ಬೆಳಕಿನ ರೋಹಿತದಲ್ಲಿ ಅಚ್ಚಿ ಅತಿ ಹೆಚ್ಚು ಬಾಗುವ ಬಣ್ಣ. ಸೊ ನಾವು ಅತಿ ಹೆಚ್ಚು ಬಾಗುವ ಬಣ್ಣ ಅಂತಂದಾಗ ಕಾಮನ ಬಿಲ್ಲಿನ ಬಣ್ಣದಲ್ಲಿ ರೋಹಿತವನ್ನು ನಾವು ಒಂದು ಪಟ್ಟಕದ ಮೂಲಕ ಆಯಿಸಿದಾಗ ಅಲ್ಲಿ ಅತಿ ಹೆಚ್ಚು ಬಾಗುವ ಬಣ್ಣ ಯಾವುದಪ್ಪ ಅಂತಂದ್ರೆ ಇಲ್ಲಿ ನೇರಳೆ ಬಣ್ಣ ಅತಿ ಹೆಚ್ಚಾಗಿ ಬಾಗ್ತದೆ. ಅತಿ ಕಡಿಮೆ ಬಾಗುವುದು ಕೆಂಪು ಬಣ್ಣ ಆಗಿರ್ತದೆ. ಇನ್ನು ಕಾಂತಧ್ರುವಗಳ ನಡುವೆ ಪರಸ್ಪರ ಆಕರ್ಷಣೆ ಉಂಟಾಗುವುದನ್ನು ಪ್ರತಿನಿಧಿಸುವ ಸರಿಯಾದ ಚಿತ್ರ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪರಸ್ಪರ ಆಕರ್ಷಣೆ ಹೊಂದುವುದು ಅಂತಂದಾಗ ಸೊ ಅದಕ್ಕೂ ಮುಂಚೆ ನಾವು ಇಲ್ಲಿ ಏನನ್ನ ನೋಡ್ಬೇಕಪ್ಪ ಅಂತಂದ್ರೆ, ಸೊ ಇಲ್ಲಿ ಎರಡೂ ಕಡೆಗಳಲ್ಲಿ ಒಂದು ನಾವು ಕಾಂತೀಯ ಬಲರೇಖೆಗಳನ್ನು ನೋಡಿದಾಗ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಹೋಗ್ತವೆ ಅಂತ ಹೇಳ್ತೀವಿ. ಚಿತ್ರ ಪಿ ನಲ್ಲಿ ನೋಡಿದಾಗ ಎರಡೂ ಸಹ ಒಳ ಹೊರಗೆ ಹೋಗ್ತಾ ಇದ್ದಾವೆ, ಅಂದ್ರೆ ಇವೆರಡೂ ಸಹ ಉತ್ತರ ಧ್ರುವಗಳೇ ಆಗ್ತವೆ. ಹಾಗಾಗಿ ಇಲ್ಲಿ ಇದು ಆಕರ್ಷಣೆ ಉಂಟಾಗಕ್ಕೆ ಸಾಧ್ಯ ಇಲ್ಲ. ಈ ಆರ್ ಚಿತ್ರದಲ್ಲಿ ನೋಡಿದಾಗ ಒಂದು ಒಳಗೆ ಬರ್ತಾ ಇದೆ, ಒಂದು ಹೊರಗೆ ಹೋಗ್ತಾ ಇದೆ ಅಂದ್ರೆ ಅಂದ್ರೆ ಇವು ಬೇರೆ ಬೇರೆ ಧ್ರುವಗಳು ಅಂತ, ಪರ ವಿಜಾತಿಯ ಧ್ರುವಗಳು, ಇಲ್ಲಿ ಎರಡು ಸಜಾತಿಯ ಧ್ರುವಗಳು. ಇನ್ನು ಚಿತ್ರ ಕ್ಯೂನಲ್ಲಿ ನೋಡಿದಾಗ ಎರಡು ಒಳಗಡೆ ಬರ್ತಾ ಇದೆ, ಹಾಗಾಗಿ ಎರಡೂ ಸಹ ಇದು ಸೌತ್ ದಕ್ಷಿಣ ಧ್ರುವ ಆಗುತ್ತೆ. ಸೊ ಇಲ್ಲಿ ನೋಡಿದಾಗ ಎರಡೂ ಸಹ ಇಲ್ಲಿ ಹೊರಗೆ ಹೋಗಿ ಒಳಗೆ ಬರ್ತಾ ಇದ್ದಾವೆ, ಇಲ್ಲೂ ಸಹ ಒಳಗೆ ಬರ್ತಾ ಇದ್ದಾವೆ, ಎರಡೂ ಸಹ ದಕ್ಷಿಣ ಧ್ರುವಗಳು. ಇದು ಚಿತ್ರ ಆರ್ನಲ್ಲಿ ಮಾತ್ರ ಬೇರೆ ಬೇರೆ ಧ್ರುವಗಳಿದಾವೆ, ಉತ್ತರ ಮತ್ತು ದಕ್ಷಿಣ ಧ್ರುವಗಳು. ಹಾಗಾಗಿ ಚಿತ್ರ ಆರ್ ಅಂತಕ್ಕಂಥದ್ದು ಆಕರ್ಷಣೆ ಉಂಟಾಗುವುದನ್ನು ತೋರಿಸುವಂತಹ ಚಿತ್ರ ಆಗಿದೆ. ಮುಂದಿನ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಒಂದು ಅಂಕದ ಪ್ರಶ್ನೆಗಳು. ಬೆಳಕಿನ ವಕ್ರೀಭವನದ ಪರಿಣಾಮದಿಂದ ಜರುಗುವ ಯಾವುದಾದರೂ ಎರಡು ನೈಸರ್ಗಿಕ ವಿದ್ಯಮಾನಗಳನ್ನ ತಿಳಿಸಿ ಅಂತ ಇದೆ. ನೋಡಿ, ವಕ್ರೀಭವನದ ಪರಿಣಾಮದಿಂದ ನಾವು ನೈಸರ್ಗಿಕ ಅಂತಂದಾಗ ನಾವು ಮನುಷ್ಯ ನಿರ್ಮಿತ ಆಗ್ಬಾರ್ದು ಅದು. ಹಾಗಾಗಿ ಒಂದು ಕಾಮನ ಬಿಲ್ಲು, ಮತ್ತೊಂದು ಮರೀಚಿಕೆ. ಮರೀಚಿಕೆ ಅಂದ್ರೆ ಮರುಭೂಮಿಗಳಲ್ಲಿ ನೀರು ಇದೆ ಅನ್ನೋ ರೀತಿನಲ್ಲಿ ಕಾಣಿಸುತ್ತಲ್ಲ, ಅದು ಮರೀಚಿಕೆ. ಇವೆರಡೂ ಸಹ ನೈಸರ್ಗಿಕ ವಿದ್ಯಮಾನಗಳು ಆಗಿದ್ದಾವೆ.
ಅಪಾಯದ ಸಂಕೇತ ಕೆಂಪು ಸಂಕೇತ ದೀಪಗಳು ಕೆಂಪು ಬಣ್ಣದಲ್ಲಿ ಇರುತ್ತವೆ ಏಕೆ? ನೋಡ್ರಿ, ಕೆಂಪು ಬಣ್ಣದ ಒಂದು ರೋಹಿತ ಕೆಂಪು ಬಣ್ಣದ ರೇಖೆ ಏನಿದೆಯಲ್ಲ ಅದು ಬಿಳಿ ಬಣ್ಣದಲ್ಲಿರ್ತ ಬಿಳಿ ಬಿಳಿ ಒಂದು ಸೂರ್ಯನ ಬೆಳಕಿನಲ್ಲಿರ್ತಕ್ಕಂತಹ ಕೆಂಪು ಬಣ್ಣ ಏನಿದೆಯಲ್ಲ ಇದು ಹೆಚ್ಚು ದೂರ ಬಾಗದಂತೆ ಚಲಿಸುತ್ತದೆ. ಅದು ಚದುರುವಿಕೆನೂ ಸಹ ಬಹಳ ಕಡಿಮೆ. ಹಾಗಾಗಿ ಹೆಚ್ಚು ದೂರ ಬಾಗದೆ ಚಲಿಸೋದ್ರಿಂದ ಅಲ್ಲಿ ಕೆಂಪು ಬಣ್ಣನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಕೆಂಪು ಬೆಳಕನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಸೌರಕೋಶ ಎಂದರೇನು? ಸೂರ್ಯನ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವಂತಹ ಸಾಧನವನ್ನ ಸೌರಕೋಶ ಅಂತೇಳಿ ಕರಿತೇವೆ. ಇದು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಎರಡು ಅಂಕದ ಪ್ರಶ್ನೆಯಲ್ಲಿ ಜೈವಿಕ ಅನಿಲ ಸ್ಥಾವರದ ಸಾಂಕೇತಿಕ ಚಿತ್ರವನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದು ಜೈವಿಕ ಅನಿಲದ ಸಾಂಕೇತಿಕ ಚಿತ್ರ ಆಗಿದೆ. ಸೊ ಇದರಲ್ಲಿ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿದ್ರೆ ಬಹಳ ಒಳ್ಳೆಯದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಚಿತ್ರಕ್ಕೆ ಸಂಬಂಧಿಸಿದ ಪ್ರಯೋಗದಿಂದ ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ದಂಡಕಾಂತ, ಇದು ಸುರುಳಿ, ತಂತಿಯ ಸುರುಳಿ. ದಂಡಕಾಂತವನ್ನು ನಾವು ಇದ್ರೊಳಗಡೆ ಚಲಿಸಿದಾಗ ಇಲ್ಲಿ ಗ್ಯಾಲನೋಮೀಟರ್ನಲ್ಲಿ ದಿಕ್ಪಲಟ ತೋರಿಸ್ತದೆ. ದಂಡಕಾಂತವನ್ನು ಹೊರಗೆಳೆದಾಗ ಅದು ವಿರುದ್ಧ ದಿಕ್ಕಿನಲ್ಲಿ ದಿಕ್ಪಲಟ ಆಗುತ್ತೆ. ಸೊ ಇದನ್ನು ನಾವು ಹೇಳ್ಬೋದು. ಅಂದರೆ ದಂಡಕಾಂತವನ್ನು ಇದ್ರೊಳಗಡೆ ತಳ್ಳಿದಾಗ ಅಥವಾ ಹೊರಗೆ ಎಳೆದಾಗ ಇಲ್ಲಿ ವಿದ್ಯುತ್ ಕಾಂತೀಯ ಪ್ರೇರಣೆ ಆಗುತ್ತೆ ಅಂತ ನಾವು ಹೇಳ್ಬೋದು. ಹಾಗಾಗಿ ದಂಡಕಾಂತವನ್ನು ಸುರುಳಿಯೊಳಗೆ ಚಲಿಸುವಂತೆ ಮಾಡಿದಾಗ ಅಥವಾ ಸುರುಳಿಯಿಂದ ಹೊರತೆಗೆದಾಗ ಸುರುಳಿಯಲ್ಲಿ ವಿದ್ಯುತ್ ಪ್ರೇರಿತವಾಗಿ ಪ್ರಯಾರಿತ ಆಗಿಬಿಟ್ಟಿದೆ. ಇದು ವಿದ್ಯುತ್ ಪ್ರೇರಿತವಾಗಿ ಗ್ಯಾಲ್ವನೋಮೀಟರ್ನಲ್ಲಿ ದಿಕ್ಪಲ್ಲಟ ಆಗುತ್ತದೆ. ಇನ್ನು ಕಾಂತವು ಸುರುಳಿಯೊಳಗೆ ಹಾಗೆ ಇಟ್ಟರೆ ಗ್ಯಾಲ್ವನೋಮೀಟರ್ನಲ್ಲಿ ಯಾವುದೇ ರೀತಿಯ ದಿಕ್ಪಲಟ ಆಗುವುದಿಲ್ಲ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗಿದೆ. ಒಬ್ಬ ನೇತ್ರ ತಜ್ಞರು ಸಾಮರ್ಥ್ಯ ಪ್ಲಸ್ ಮೂರು ಡಿ ಇರುವ ದೃಷ್ಟಿ ಸರಿಪಡಿಸುವ ಮಸೂರವನ್ನ ಒಬ್ಬ ವ್ಯಕ್ತಿಗೆ ಸೂರಿಸಿ ಸೂಚಿಸಿದ್ದಾರೆ. ಆ ವ್ಯಕ್ತಿ ಹೊಂದಿರುವ ಕಣ್ಣಿನ ದೋಷ ಯಾವುದು ಅಂತ ಕೇಳಿದ್ದಾರೆ. ನೋಡ್ರಿ, ಪ್ಲಸ್ ಮೂರು ಡಿ ಅಂದರೆ ಮೂರು ಡಿ ಅನ್ನ ಕೊಟ್ಟಾಗ ಸೊ ಅಲ್ಲಿ ಇದರಲ್ಲಿ ಕಣ್ಣಿನ ದೋಷ ಇರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ದೂರದೃಷ್ಟಿ ದೋಷ ಇದ್ರೆ ಮಾತ್ರ ಪ್ಲಸ್ ಇರ್ತಕ್ಕಂತಹದನ್ನು ಪ್ಲಸ್ ಮೂರು ಡಿ ಕೊಡ್ತಾರೆ, ಪ್ಲಸ್ ಮೂರು ಡಯಾಪ್ಟರ್ ಅಂತೇಳಿ. ಹಾಗಾಗಿ ಅದು ಕಣ್ಣಿನ ದೋಷ ದೂರದೃಷ್ಟಿಯನ್ನು ಹೊಂದಿರತಕ್ಕಂಥದ್ದು. ದೂರದೃಷ್ಟಿಯಿಂದ ದೂರದ ವಸ್ತುಗಳು ಚೆನ್ನಾಗಿ ಕಾಣ್ತಿರ್ತವೆ, ಹತ್ತಿರದ ವಸ್ತು ವಸ್ತುಗಳ ಸ್ಪಷ್ಟತೆ ಇರಲ್ಲ. ನೆಕ್ಸ್ಟ್, ಈ ಮಸೂರದ ವಿಧ ಯಾವುದು ಅಂತ ಇದೆ. ಸೊ ಈ ದೋಷವನ್ನು ಸರಿಪಡಿಸ್ತಕ್ಕಂತಹ ಮಸೂರದ ವಿಧ ಇಲ್ಲಿ ಪೀನ ಮಸೂರವನ್ನು ಇಟ್ಟರೆ ಈ ದೋಷ ಸರಿಪಡಿಸ್ತಾ ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಇದೇ ಮಸೂರದ ಸಂಗಮ ದೂರ ಎಷ್ಟು ಅಂತ ಕೇಳಿದರೆ ಇಲ್ಲಿ ಮೂರು ಡಯಾಪ್ಟರ್ ಅಂತ ಕೊಟ್ಟಾಗ ಮಸೂರದ ಸಾಮರ್ಥ್ಯವನ್ನ ನಾವು ತಗೊಂಡಾಗ ಒನ್ ಬೈ ಎಫ್ ಅಂತ ಬರ್ತದೆ. ಸೊ ಇಲ್ಲಿ ಒಂದು ಬೈ ಮೂರು ಆಗ್ತದೆ. ಮಸೂರದ ಸಂಗಮ ದೂರ ಎಫ್ is equal to ಒಂದು ಬೈ ಡಿ ಆಗುತ್ತೆ, ಒಂದು ಬೈ ಸಾಮರ್ಥ್ಯ ಪಿ ಆಗುತ್ತೆ. ಹಾಗಾಗಿ ಒಂದು ಬೈ ಮೂರು ಅಂದಾಗ ಸೊನ್ನೆ ಪಾಯಿಂಟ್ ಮೂರು ಮೂರು ಅಂತಕ್ಕಂಥದ್ದು ಇದರ ಸಂಗಮ ದೂರ ಆಗಿರ್ತದೆ.
ವಿದ್ಯುತ್ ಮೋಟಾರ್ ಎಂದರೇನು? ವಿದ್ಯುತ್ ಮೋಟಾರ್ನಲ್ಲಿ ವಾಹಕದ ಮೇಲಿನ ಯಾಂತ್ರಿಕ ಬಲದ ದಿಕ್ಕನ್ನು ಪತ್ತೆ ಮಾಡಲು ಸಹಾಯಕವಾದ ನಿಯಮವನ್ನು ನಿರೂಪಿಸಿ. ಮೋಟಾರ್ಗಳಲ್ಲಿ ಒಡಕು ಉಂಗುರಗಳ ಪಾತ್ರವೇನು ಅಂತ ಕೇಳಿದ್ದಾರೆ. ಸೊ ವಿದ್ಯುತ್ ಮೋಟಾರ್ ಅಂತಂದ್ರೆ ವಿದ್ಯುತ್ ಮೋಟಾರ್ ಎಂಬುದು ತಿರುಗುವ ಸಾಧನವಾಗಿದ್ದು ವಿದ್ಯುತ್ ಶಕ್ತಿಯನ್ನ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುತ್ತದೆ. ಇದು ವಿದ್ಯುತ್ ಮೋಟಾರ್. ಇಲ್ಲಿ ಬಳಸ್ತಕ್ಕಂತಹ ಒಂದು ನಿಯಮ ಯಾವುದಪ್ಪ ಅಂದ್ರೆ ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ಬಳಸ್ತಾರೆ. ಅಲ್ಲಿ ಅದರ ಒಂದು ಫ್ಲೆಮಿಂಗ್ ಎಡಗೈ ನಿಯಮ ಏನ್ ಹೇಳ್ತದೆ? ಕಾಂತಕ್ಷೇತ್ರದ ದಿಕ್ಕು ವಿದ್ಯುತ್ ಪ್ರವಾಹದ ದಿಕ್ಕಿಗೆ ಲಂಬವಾಗಿರುವುದಲ್ಲದೆ ಉಂಟಾದ ಬಲವು ಎರಡೆರಡಕ್ಕೂ ಪರಸ್ಪರ ಲಂಬವಾಗಿರುತ್ತದೆ ಅಂತಕ್ಕಂಥದ್ದು ಫ್ಲೆಮಿಂಗ್ನ ಎಡಗೈ ನಿಯಮ ಆಗಿದೆ. ಇನ್ನು ಮೋಟಾರ್ಗಳಲ್ಲಿ ಒಡಕು ಉಂಗುರಗಳ ಪಾತ್ರವೇನು ಅಂತ ಕೇಳಿದರೆ ವಿದ್ಯುತ್ ಮೋಟಾರ್ಗಳಲ್ಲಿ ಒಡಕು ಉಂಗುರಗಳು ದಿಕ್ ಪರಿವರ್ತಕಗಳಾಗಿ ಕಾರ್ಯವನ್ನ ನಿರ್ವಹಿಸುತ್ತವೆ. ಇದು ಒಡಕು ಉಂಗುರಗಳ ಪಾತ್ರ ಆಗಿರ್ತದೆ. ಬಲಗೈ ಹೆಬ್ಬೆರಳ ನಿಯಮವನ್ನು ನಿರೂಪಿಸಿ ಅಂತ ಇದೆ. ಕಾಂತೀಯ ಬಲರೇಖೆಗಳ ಯಾವುದಾದರೂ ಎರಡು ಗುಣಲಕ್ಷಣ ತಿಳಿಸಿ. ಸೊಲನಾಯ್ಡ್ನಲ್ಲಿ ಕಾಂತಕ್ಷೇತ್ರವನ್ನು ಹೆಚ್ಚು ಮಾಡುವ ಎರಡು ವಿಧಾನಗಳು ಯಾವುವು ಅಂತ ಇದೆ. ಬಲಗೈ ಹೆಬ್ಬೆರಳ ನಿಯಮ: ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾದ ಒಂದು ವಾಹಕವನ್ನು ಹಿಡಿದಿರುವಿರಿ ಎಂದು ಭಾವಿಸಿ. ಆಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕಿನಲ್ಲಿ ವಾಹಕದ ಸುತ್ತಲೂ ಬೆರಳುಗಳು ಸುತ್ತಿಕೊಂಡಿರುತ್ತವೆ. ಇದನ್ನ ಬಲಗೈ ಹೆಬ್ಬೆರಳ ನಿಯಮ ಅಂತೇಳಿ ನಾವು ಕರಿತೇವೆ. ಇನ್ನು ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತವೆ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಯಾವುದಾದ್ರೂ ಎರಡು ಗುಣಲಕ್ಷಣ ಕೇಳಿದರೆ ಅವು ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಹೊರಟು ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುವ ರೀತಿಯಲ್ಲಿರ್ತವೆ. ಮತ್ತೆ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಏನಾಗೋದಿಲ್ಲ, ಛೇದಿಸುವುದಿಲ್ಲ ಒಂದನ್ನೊಂದು. ಇವೆರಡೂ ಸಹ ಗುಣಗಳು. ಇನ್ನು ಸೊಲನಾಯ್ಡ್ನಲ್ಲಿ ಕಾಂತಕ್ಷೇತ್ರವನ್ನು ಹೆಚ್ಚು ಮಾಡುವ ಎರಡು ವಿಧಾನ ಯಾವುದಪ್ಪ ಅಂದ್ರೆ ಸುರುಳಿಗಳ ಸಂಖ್ಯೆಯನ್ನ ಹೆಚ್ಚಿಸಿದಾಗ ಮತ್ತೆ ಪ್ರಬಲ ಕಾಂತವನ್ನ ಬಳಸಿದಾಗ ಇಲ್ಲಿ ಈ ಒಂದು ಸೊಲನಾಯ್ಡ್ನಲ್ಲಿ ಕಾಂತಕ್ಷೇತ್ರ ಹೆಚ್ಚಾಗ್ತದೆ. ಸೊ ಇದು ಮುಂದಿನ ಪ್ರಶ್ನೆಯನ್ನ ನೋಡೋಣ. ಒಂದು ವಸ್ತುವನ್ನು ನಿಮ್ನ ದರ್ಪಣದ ಸಿ ಮತ್ತು ಎಫ್ಗಳ ನಡುವೆ ಇರಿಸಿದಾಗ ಪ್ರತಿಬಿಂಬದ ಉಂಟಾಗುವಿಕೆಯನ್ನು ತೋರಿಸುವ ರೇಖಾಚಿತ್ರ ಬರೆಯಿರಿ ಅಂತ ಕೇಳಿದರೆ, ಸೊ ಇದು ಈ ರೇಖಾಚಿತ್ರ. ಸಿ ಮತ್ತು ಎಫ್ ನಡುವೆ ಇಲ್ಲಿ ವಸ್ತುವನ್ನ ಇಟ್ಟಿದ್ದಾರೆ. ಸೊ ಪ್ರತಿಬಿಂಬ ಇಲ್ಲಿ ಸಿ ನಿಂದ ಆಚೆ ಮೂಡಿದೆ. ರೇಖಾಚಿತ್ರದ ಸಹಾಯದಿಂದ ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ತಿಳಿಸಿ ಅಂತ ಇದೆ. ಸ್ಥಾನ ಅಂದ್ರೆ ಸಿ ನಿಂದ ಆಚೆ ಉಂಟಾಗಿದೆ, ತಲೆ ಕೆಳಕಾಗಿದೆ ಪ್ರತಿಬಿಂಬ, ಸತ್ಯ ಪ್ರತಿಬಿಂಬ ಆಗಿದೆ. ಪ್ರತಿಬಿಂಬವು ಸಿನಿಂದ ಆಚೆ ಉಂಟಾಗುತ್ತಿದೆ. ಪ್ರತಿಬಿಂಬವು ವಸ್ತುವಿಗಿಂತ ಏನಾಗಿದೆ, ದೊಡ್ಡದಾಗಿದೆ. ಸ್ವಭಾವ ಅಂದ್ರೆ ತಲೆಕೆಳಕಾಗಿದೆ, ಸತ್ಯ ಪ್ರತಿಬಿಂಬ ಆಗಿರ್ತದೆ. ಸೊ ಇದು ಇದು ಈ ಒಂದು ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ಆಗ್ತದೆ. ಮುಂದಿನ ಚ ಪ್ರಶ್ನೆ ನೋಡೋಣ. ಕೊಟ್ಟಿರುವ ವಿದ್ಯುನ್ ಮಂಡಲದ ಚಿತ್ರವನ್ನು ಗಮನಿಸಿ. ಸೊ ಈ ಚಿತ್ರದಲ್ಲಿ ಒಟ್ಟು ರೋಧವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ರೋಧವನ್ನು ಕೊಟ್ಟಿಲ್ಲ, R one R two R three ಅಂತ ಹೇಳಿರೋದ್ರಿಂದ ರೋಧ ಕೊಟ್ಟಿಲ್ಲ. ರೋಧ ಕಂಡುಹಿಡ್ಕೋಬೇಕು. ಆಮೇಲೆ ಈ ಮೂರು ರೋಧಗಳನ್ನು ಕೂಡಬೇಕು. ಹೆಂಗ್ ಕಂಡುಹಿಡಿಯಬೇಕು ಅಂದ್ರೆ ಪ್ರತಿಯೊಂದರಲ್ಲೂ ಸಹ ಇಲ್ಲಿ ವೋಲ್ಟೇಜ್ ವೋಲ್ಟ್ಸ್ ಕೊಟ್ಟಿದ್ದಾರೆ, three volts, three six volts ಮತ್ತೆ ನೈನ್ ವೋಲ್ಟ್ಸು, ಜೊತೆಗೆ ಕರೆಂಟ್ ತ್ರೀ ಆಮ್ಸ್ ಅಂತ ಇದೆ. ಇದನ್ನ ಯೂಸ್ ಮಾಡಿಕೊಂಡು ಫಾರ್ಮುಲಾ ಹಾಕಿ ಕಂಡುಹಿಡಿಯಬೇಕು. ನೋಡ್ರಿ, ಇದರಲ್ಲಿ R one V one by I, I ಎಲ್ಲದರಲ್ಲೂ ಸೇಮ್ ಇದೆ, ಇಲ್ಲಿ ವಿ ಒನ್ ಮಾತ್ರ ಚೇಂಜ್ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ವಿ ಒನ್ ವಿ ಟು ವಿಭವಾಂತರ ಮಾತ್ರ ಚೇಂಜ್ ಇದೆ ಎಲ್ಲದರಲ್ಲೂ. ಹಾಗಾಗಿ R one is equal to V one ಅಂದರೆ ಮೊದಲನೇ ಚಿತ್ರದಲ್ಲಿ ಮೊದಲನೇದರಲ್ಲಿ ವಿ ಒನ್ ಅಂತಕ್ಕಂಥದ್ದು ಮೂರು ವೋಲ್ಟ್ಸ್ ಇದೆ. ಹಾಗಾಗಿ ವಿ ಒನ್ ಅನ್ನು ಇಲ್ಲಿ ಮೂರು ವೋಲ್ಟ್ಸ್ ಅಂತ ಹಾಕೊಂಡು ಡಿವೈಡೆಡ್ ಬೈ I ಮೂರು ಹಾಕಿದ್ವಿ. ಎರಡನೇದ್ರಲ್ಲಿ ವಿ ಟು ನೋಡ್ರಿ, ಇಲ್ಲಿ ಸಿಕ್ಸ್ ವೋಲ್ಟ್ಸ್ ಇದೆ. ಆ ಸಿಕ್ಸ್ ವೋಲ್ಟ್ಸನ್ನು ಇಲ್ಲಿ ಇಲ್ಲಿ ಸಿಕ್ಸ್ ಅಂತ ಹಾಕಿದ್ದೀನಿ, ಡಿವೈಡೆಡ್ ಬೈ I ಅಂದರೆ ಮೂರನೇ. ಆರ್ ತ್ರೀ ಅಂದರೆ ವಿ ತ್ರೀನಲ್ಲಿ ನೋಡ್ರಿ ಇಲ್ಲಿ ನೈನ್ ವೋಲ್ಟ್ಸ್ ಇದೆ, divided by three amps. So ಇಲ್ಲಿ ಮೂರು ಬೈ ಮೂರು ಅಂದರೆ ಒಂದು ಹೋಮು, ಮೂರು ಆರು ಬೈ ಮೂರು ಅಂದರೆ ಎರಡು ಹೋಮು, ಒಂಬತ್ತು ಬೈ ಮೂರು ಅಂದರೆ ಮೂರು ಹೋಮ್. ಇವು ಮೂರನ್ನು ಸಹ ಕೂಡಿಸಿದಾಗ ಒಟ್ಟು ಆರು ಹೋಮ್ ಬರ್ತದೆ. ಇಲ್ಲಿ ಹೋಮ್ ಅನ್ನೋದು ಬಿಟ್ಟೋಗಿದೆ. ಸೊ ಒಟ್ಟು ರೋಧ ಆರು ಹೋಮ್ ಆಗತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋಣ. ವಿದ್ಯುತ್ ಮಂಡಲದ ಒಂದು ವಿದ್ಯುತ್ ಮಂಡಲದಲ್ಲಿ ನೈಕ್ರೋಮ್ ತಂತಿಯನ್ನು ಬಳಸಿ ಪ್ರಯೋಗವನ್ನು ನಡೆಸಲಾಗಿದೆ. ಕೆಳಗೆ ನೈಕ್ರೋಮ್ ತಂತಿಯ ತುದಿಗಳ ನಡುವಿನ ವಿಭವಾಂತರ ಮತ್ತು ಅದರ ಮೂಲಕ ಪ್ರವಹಿಸಿದ ವಿದ್ಯುತ್ ಪ್ರವಾಹಗಳ ಬೆಲೆಗಳನ್ನು ಕೋಷ್ಟಕದಲ್ಲಿ ನೀಡಲಾಗಿದೆ. ಕೋಷ್ಟಕವನ್ನು ಗಮನಿಸಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಸೊ I ಕೊಟ್ಟಿದ್ದಾರೆ, ವಿ ಕೊಟ್ಟಿದ್ದಾರೆ. ಈ ಪ್ರಯೋಗಕ್ಕೆ ಸಂಬಂಧಿಸಿದ ನಿಯಮವನ್ನು ರೂಪಿಸಿ ಅಂತ ಇದೆ. ನೈಕ್ರೋಮ್ ತಂತಿಯ ರೋಧ ಎಷ್ಟು? ಗೃಹ ಬಳಕೆಯಲ್ಲಿ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಸಂಪರ್ಕಿಸುವುದಿಲ್ಲ ಏಕೆ ಅಂತ ಇದೆ. ಸೊ ಈ ಒಂದು ಪ್ರಯೋಗಕ್ಕೆ ಸಂಬಂಧಿಸಿದ ನಿಯಮ ಯಾವುದಪ್ಪ ಅಂತಂದ್ರೆ ಇಲ್ಲಿ ಓಮ್ನ ನಿಯಮವನ್ನು ಬಳಸಿದ್ದಾರೆ. ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ನಿಯಮ ಏನು ಹೇಳುತ್ತೆ ಅಂದ್ರೆ ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ ಅಂತಕ್ಕಂಥದ್ದು ಇದರ ಉತ್ತರ. ಇದು ಒಂದನೇದಕ್ಕೆ. ಎರಡನೇದಕ್ಕೆ ನೈಕ್ರೋಮ್ ತಂತಿಯ ರೋಧ ಎಷ್ಟು ಅಂತ ಕೇಳಿದರೆ ನೈಕ್ರೋಮ್ ತಂತಿಯ ರೋಧ ಮೂರು ಹೋಮ್ ಆಗುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ವೋಲ್ಟೇಜ್ ಆರ್ ಇದು ರೋಧ ಅಂದಾಗ ವಿ ಬೈ ಆರ್ ಬರ್ತದೆ. ಒಂದು ಪಾಯಿಂಟ್ ಐದು ಡಿವೈಡೆಡ್ ಬೈ ಸೊನ್ನೆ ಪಾಯಿಂಟ್ ಐದು, ಅಥವಾ ಇಲ್ಲಿ ತಗೊಂಡ್ರೆ ಮೂರು ಡಿವೈಡ್ ಬೈ ಒಂದು, ಇಲ್ಲಿ ತಗೊಂಡ್ರೆ ನಾಲ್ಕು ಪಾಯಿಂಟ್ ಐದು ಡಿವೈಡ್ ಬೈ ಒಂದು ಪಾಯಿಂಟ್ ಐದು, ಯಾವುದನ್ನೇ ತಗೊಂಡು ಕಂಡುಹಿಡಿದ್ರು ಸಹ ರೋಧ ಮಾತ್ರ ಮೂರು ಬರ್ತದೆ. ಹಾಗಾಗಿ ನೈಕ್ರೋಮ್ ತಂತಿಯ ರೋಧ ಮೂರು ಆಗಿದೆ. ಇನ್ನು ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಯಾಕೆ ಸರಣಿ ಕ್ರಮದಲ್ಲಿ ಸಂಪರ್ಕಿಸುವುದಿಲ್ಲ ಅಂತಂದ್ರೆ ಪ್ರತಿಯೊಂದು ಉಪಕರಣವು ಸಮಾನ ವಿಭವಾಂತರವನ್ನು ಹೊಂದಿರಬೇಕು ಅಂದ್ರೆ ಅದನ್ನ ಸಮಾಂತರವಾಗಿಯೇ ಜೋಡಿಸ್ಬೇಕು ಹೊರತು ಸರಣಿ ರೂಪದಲ್ಲಿ ಜೋಡಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಅದನ್ನ ಸಮಾಂತರ ಜೋಡಣೆಯಲ್ಲಿ ಜೋಡಿಸಲಾಗಿರುತ್ತದೆ. ಸೊ ಇಲ್ಲಿ ಅಥವಾ ಪ್ರಶ್ನೆ ಇದೆ, ಇಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಕೆಲ ಪದಾರ್ಥಗಳನ್ನು ವಿದ್ಯುತ್ ರೋಧಶೀಲತೆಗಳನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಬೆಳ್ಳಿಯ ವಿದ್ಯುತ್ ರೋಧಶೀಲತೆ ಒಂದು ಪಾಯಿಂಟ್ ಆರು ಸೊನ್ನೆ ಎಂಟು ಹತ್ತರ ಘಾತ ಮೈನಸ್ ಎಂಟು. ಸೊ ಈ ಥರ ಎಲ್ಲವನ್ನೂ ಕೊಟ್ಟಿದ್ದಾರೆ. ಕೊಟ್ಟಿರುವ ಪದಾರ್ಥಗಳಲ್ಲಿ ಯಾವುದು ಉತ್ತಮ ವಾಹಕ ಮತ್ತು ಯಾವುದು ಅವಾಹಕ ಅಂತ ಕೊಟ್ಟಿದ್ದಾರೆ. ನೋಡಿ, ಉತ್ತಮ ವಾಹಕ ಅಂದರೆ ಯಾವುದರ ರೋಧಶೀಲತೆ ಕಡಿಮೆ ಇರುತ್ತೋ ಅದು ಉತ್ತಮ ವಾಹಕ. ಹಾಗಾದರೆ ಬೆಳ್ಳಿಯ ರೋಧಶೀಲತೆ ಕಡಿಮೆ ಇದೆ, ಹಾಗಾಗಿ ಬೆಳ್ಳಿ ಉತ್ತಮ ವಾಹಕ. ಎಬೋನೈಟ್ ಜಾಸ್ತಿ ಇರೋದ್ರಿಂದ ಎಬೋನೈಟು ಅವಾಹಕ ಆಗಿರ್ತದೆ.
ಎರಡನೇ ಪ್ರಶ್ನೆ, ಯಾವ ಪದಾರ್ಥವನ್ನು ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಬಳಸುವರು ಅಂತಂದಾಗ ನೈಕ್ರೋಮನ್ನು ಬಳಸ್ತಾರೆ. ಯಾಕೆ ಅಂದರೆ ಇದು ಒಂದು ಮಿಶ್ರಲೋಹವಾಗಿದ್ದು ಹೆಚ್ಚಿನ ತಾಪಮಾನದಲ್ಲಿ ಇದು ದಹಿಸುವುದಿಲ್ಲ, ಎಷ್ಟೇ ಹೀಟ್ ಆದರೂ ಸಹ ಇದು ಸುಟ್ಟೋಗೋದಿಲ್ಲ, ಅದಕ್ಕೋಸ್ಕರ ನೈಕ್ರೋಮನ್ನು ಬಳಸ್ತಾರೆ. ನೆಕ್ಸ್ಟ್, ನಿರ್ದಿಷ್ಟ ಉದ್ದದ ಟಂಗ್ಸ್ಟನ್ ತಂತಿಯನ್ನು ಹೊಂದಿರುವ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಹರಿಸಿದಾಗ ಅಮೀಟರ್ನ ಸೂಚ್ಯಾಂಕದಲ್ಲಿ ಐದು ಆಮ್ಸ್ ಅಂತ ತೋರಿಸ್ತಾ ಇದೆ. ಅಷ್ಟೇ ಉದ್ದದ ಟಂಗ್ಸ್ಟನ್ ತಂತಿ, ಉದ್ದ ಜಾಸ್ತಿ ಮಾಡಿಲ್ಲ, ದಪ್ಪವನ್ನು ದ್ವಿಗುಣಗೊಳಿಸಿದರೆ, ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ದಪ್ಪವನ್ನು ದ್ವಿಗುಣಗೊಳಿಸಿದರೆ ಅಮೀಟರ್ನ ಸೂಚ್ಯಾಂಕದಲ್ಲಿ ಯಾವ ಬದಲಾವಣೆ ಉಂಟಾಗ್ತದೆ ಅಂದರೆ, ದಪ್ಪ ದ್ವಿಗುಣಗೊಳಿಸಿದ ತಕ್ಷಣ ಅಲ್ಲಿ ರೋಧತೆ ಕಡಿಮೆ ಆಗುತ್ತೆ, ವಿದ್ಯುತ್ ಕೂಡ ಹೆಚ್ಚು ಹರಿತದೆ, ವಿದ್ಯುತ್ ಡಬಲ್ ಆಗುತ್ತೆ, ಅಮೀಟರ್ನ ಸೂಚ್ಯಂಕ ದ್ವಿಗುಣವಾಗ್ತದೆ. ಐದು ಆಮ್ಸ್ ತೋರಿಸ್ತಾ ಇದ್ದಿದ್ದು ಹತ್ತು ಆಮ್ಸ್ ಆಗ್ತದೆ. ಹಾಗಾಗಿ ರೋಧತೆ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ರೋಧತೆ ಕಡಿಮೆ ಆಗುತ್ತೆ ಅಂತ ಉತ್ತರವನ್ನು ಬರೀಬೇಕು. ನೆಕ್ಸ್ಟು ಹದಿಮೂರನೇದರಲ್ಲಿ ಎ ಎ ಎ ಮತ್ತು ಬಿ ದ್ರವ ಮಾಧ್ಯಮಗಳ ವಕ್ರೀಭವನ ಸೂಚ್ಯಂಕಗಳು ಕ್ರಮವಾಗಿ ಒಂದು ಪಾಯಿಂಟ್ ಐದು, ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಆಗಿದೆ. ಇವುಗಳಲ್ಲಿ ಯಾವ ದ್ರವ ಮಾಧ್ಯಮವು ಹೆಚ್ಚು ದೃಕ್ಸಾಂದ್ರವಾಗಿದೆ, ಏಕೆ ಅಂತ ಇದೆ ನೋಡ್ರಿ. ಇವುಗಳಲ್ಲಿ ಮೊದಲಿಗೆ ದ್ರವ ಮಾಧ್ಯಮ ಎ ಅಂತಕ್ಕಂಥದ್ದು ಹೆಚ್ಚು ದೃಕ್ಸಾಂದ್ರಕವಾಗಿದೆ. ನೋಡ್ರಿ, ಎ ಅಂತಕ್ಕಂಥದ್ದು ಹೆಚ್ಚು ದೃಕ್ಸಾಂದ್ರಕವಾಗಿದೆ ಅಂದರೆ ಯಾಕೆ ಅಂದರೆ ಅದರ ವಕ್ರೀಭವನ ಸೂಚ್ಯಂಕ ಜಾಸ್ತಿ ಇರೋದ್ರಿಂದ ಅದರ ಸಾಂದ್ರತೆ ಕೂಡ ಜಾಸ್ತಿ ಇರುತ್ತೆ. ಒಂದು ಪಾಯಿಂಟ್ ಐದು ಇರೋದ್ರಿಂದ ಅದರ ದೃಕ್ಸಾಂದ್ರ ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ಅದರ ವಕ್ರೀಭವನ ಸೂಚ್ಯಂಕ ಜಾಸ್ತಿ ಇರುತ್ತೆ, ಹಾಗಾಗಿ ಸಾಂದ್ರತೆ ಕೂಡ ಜಾಸ್ತಿ ಇರುತ್ತೆ. ಯಾವ ದ್ರವ ಮಾಧ್ಯಮದಲ್ಲಿ ಬೆಳಕಿನ ವೇಗವು ಹೆಚ್ಚಾಗಿರುತ್ತದೆ? ಬೆಳಕಿನ ವೇಗ ಹೆಚ್ಚಾಗಿರಬೇಕು ಅಂದ್ರೆ ಸಾಂದ್ರತೆ ಕಡಿಮೆ ಇರಬೇಕು. ಅಂದರೆ ಎರಡನೇದು ಬಿನಲ್ಲಿ ವಕ್ರೀಭವನ ಸೂಚ್ಯಾಂಕ ಕಡಿಮೆ ಅಂದರೆ ದ್ರವ ಸಾಂದ್ರತೆ ಕೂಡ ಕಡಿಮೆ. ಹಾಗಾಗಿ ಬಿ ದ್ರವ ದ್ರವ ಮಾಧ್ಯಮ ಬಿನಲ್ಲಿ ಬೆಳಕಿನ ವೇಗ ಹೆಚ್ಚಾಗಿರುತ್ತದೆ. ದ್ರವ ಮಾಧ್ಯಮ ಬಿನಲ್ಲಿ ಬೆಳಕಿನ ವೇಗ ಹೆಚ್ಚಾಗಿರುತ್ತದೆ, ಏಕೆಂದರೆ ಅದರ ವಕ್ರೀಭವನ ಸೂಚ್ಯಂಕ ಕಡಿಮೆ, ಇದು ಕಡಿಮೆ ದೃಕ್ಸಾಂದ್ರ ಆಗಿರುತ್ತದೆ. ಆದ್ದರಿಂದ ಅದರ ಬೆಳಕಿನ ವೇಗ ಹೆಚ್ಚಾಗಿರುತ್ತೆ. ಒಂದು ಮಸೂರದಿಂದ ಪಡೆದ ವಸ್ತುವಿನ ಪ್ರತಿಬಿಂಬದ ವರ್ಧನೆ ಮೈನಸ್ ಒಂದು ಆಗಿದೆ. ಈ ಪ್ರತಿಬಿಂಬವನ್ನು ಪಡೆಯಲು ಬಳಸ ಬಳಸುವ ಮಸೂರ ಯಾವುದು? ನೋಡ್ರಿ, ಮೈನಸ್ ಒಂದು ಅಂದಾಗ ಈ ಮೈನಸ್ ಏನನ್ನ ಸೂಚಿಸುತ್ತಪ್ಪ ಅಂದ್ರೆ ಸತ್ಯ ಪ್ರತಿಬಿಂಬ ಮತ್ತೆ ತಲಕೆಳಕಾಗಿದೆ ಅಂತ ಸೂಚಿಸುತ್ತೆ. ಹಾಗಾಗಿ ಮೈ ಅದರ ವರ್ಧನೆ ಮೈನಸ್ ಒಂದರಷ್ಟಾಗಿದೆ ಅಂದ್ರೆ ಡಬಲ್ ಆಗಿದೆ ಅಲ್ಲ, ಅದು ಎಷ್ಟಿದೆಯೋ ವಸ್ತು ಅಷ್ಟೇ ಪ್ರತಿಬಿಂಬ ಮೂಡಿದೆ. ವರ್ಧನೆ ಒಂದು ಅಂದ್ರೆ ಅಷ್ಟೇ ಇರುತ್ತೆ, ಡ ಏನು ಹೆಚ್ಚಾಗಿರಲ್ಲ, ಕಡಿಮೆ ಇರಲ್ಲ. ಮೈನಸ್ ಅಂದ್ರೆ ಅದು ಸತ್ಯ ಪ್ರತಿಬಿಂಬ ಮತ್ತೆ ತಲಕೆಳಕಾಗಿರುತ್ತೆ ಅಂತ ಅರ್ಥ. ಹಾಗಾಗಿ ಈ ಪ್ರತಿಬಿಂಬವನ್ನು ಪಡೆಯಲು ಬಳಸಬೇಕಾದ ಮಸೂರ ಯಾವುದಪ್ಪ ಅಂತಂದ್ರೆ ಇಲ್ಲಿ ನಿಮ್ನ ಸಾರಿ ಪೀನ ಮಸೂರವನ್ನ ಬಳಸ್ತೀವಿ. ಇಲ್ಲಿ ಪ್ರತಿಬಿಂಬವು ಸತ್ಯ ಮತ್ತು ತಲಕೆಳಕಾಗಿದೆ ಮತ್ತು ವಸ್ತುವಿನಷ್ಟೇ ದೂರದಲ್ಲಿ ಮೂಡ್ತದೆ. ಸೊ ಅಲ್ಲಿ ಕೇಳಿದಾರೆ ಅವರು, ಏನ್ ಕೇಳಿದರೆ ಈ ಪ್ರತಿಬಿಂಬದ ಸ್ಥಾನ, ಸ್ವಭಾವ ಮತ್ತು ಗಾತ್ರವನ್ನು ತಿಳಿಸಿ ಅಂತ. ಸ್ಥಾನ ಅಂದ್ರೆ ವಸ್ತುವಿನಷ್ಟೇ ದೂರದಲ್ಲಿ ಮೂಡ್ತದೆ, ಸ್ವಭಾವ ಅಂದ್ರೆ ತಲಕೆಳಕಾಗಿರ್ತದೆ, ಗಾತ್ರ ವಸ್ತುವಿನಷ್ಟೇ ಗಾತ್ರವನ್ನ ಹೊಂದಿರ್ತದೆ.
ಸೊ ಇದು ಇದಕ್ಕೆ ಉತ್ತರ ಆಗಿರ್ತಕ್ಕಂಥದ್ದು. ಸೊ ಇದು ಭೌತಶಾಸ್ತ್ರದ ಭಾಗದಲ್ಲಿ ನಿಮಗೆ ಉತ್ತರಗಳನ್ನು ನೀಡಿದ್ದೇನೆ. ಸೊ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ರಸಾಯನಶಾಸ್ತ್ರದ ಭಾಗದ ಉತ್ತರವನ್ನು ನಿಮಗೆ ನಾನು ಕಳಿಸ್ಕೊಡ್ತೇನೆ. ಅಲ್ಲಿವರೆಗೂ ಈ ಒಂದು ಭೌತಶಾಸ್ತ್ರದ ಭಾಗವನ್ನು ನೀವು ನೋಡ್ಕೊತಾ ಇರಿ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಭಾಗದಲ್ಲಿ ನಾವು ಭೇಟಿಯಾಗೋಣ. ಧನ್ಯವಾದಗಳು.